ಜಿದ್ದಿರ್ಬೇಕ್ರಿ. ಎಂತ ಜಿದ್ದ ಅಂದ್ರೆ ಪರಮಾತ್ಮನ್ ಕೂಡನೇ ಇರ್ಬೇಕು ಜಿದ್ದ, ದೇವ್ರ ಕೂಡನೇ ಜಗ ಜಿದ್ದ ಇರಬೇಕು. ಹಠ ಮಾಡಿದ್ರು ನೋಡ್ರಿ ಎಲ್ಲಾ ಲಿಂಗ ಮಹಾರಾಜರು ಹಠ ಮಾಡಿದ್ರು. ಮೂರ್ ದಿವ್ಸ ನೆಲ್ದಾಗ ಕುಂತ, ನಾ ಬದುಕಿದ್ದ ಅಂದ್ರ ನಾನೇ ಎದ್ದು ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ಮಣ್ಣಾಗ ಮಣ್ಣಾಗಿನಂತ ಇಲ್ಲೇ ಬಿಡ್ರಿ ಅಂದ. ಅವನು ಮೂರ್ ದಿವ್ಸ ನೆಲ್ದಾಗ ಕುಂತಿದ್ದ ಎಲ್ಲಪ್ಪ ಮುತ್ಯ. ಸಿದ್ದಪ್ಪ ಮಹಾರಾಜ ಟೆಸ್ಟ್ ಮಾಡಿ ನೋಡ್ದ, ಒಳಗ್ ಕುಂಡ್ರಿಸಿ. ಒಳಗ ನೆಲದಾಗ ಮೂರ್ ದಿನ ಕುಂತು ಮೂರ್ ದಿನ ಆದ ಬಳಕ ಎಲ್ಲರೂ ಭಜನಿ ಮಾಡ್ಲಕತ್ತಿದ್ರು. ಬಂದು ನೋಡಿದ್ರು, ಆದಪ್ಪ ಎಲ್ಲಪ್ಪ ಮುತ್ಯ ಮೂರ್ ದಿನ ಆಯ್ತು ಬರ್ಲಾಗ್ಯಾನಂತ ಹೇಳಿ ಎಲ್ಲರೂ ಭಜನಿ ಮಾಡಕತ್ತಿರು. ಜೈ ಸಿದ್ಧಲಿಂಗ ಅಂತ ಎದ್ದು ಹೊರಗೆ ಬಂದನಂತ ಎಲ್ಲಪ್ಪ ಮುತ್ಯ. ಸಿದ್ಧಲಿಂಗ ಮುತ್ಯನ ಜೆಂಡ ಹಾರಿಸಿದವ್ರು ಯಾರಂದ್ರೆ ಯಲ್ಲಪ್ಪ ಮಹಾರಾಜ್, ಯಲ್ಲಪ್ಪ ಮಹಾರಾಜ್. ಇಂಥ ಜಿದ್ದಿರ್ಬೇಕು. ಒಂದ್ ಊರಾಗ ಇಬ್ರು ಗಂಡ ಐ ಇಬ್ರು ಗಂಡ ಹಿಂಗೊಂದ್ ಊರಾಗ ಇಬ್ರು ಗಂಡ ಹೆಂಡತಿದ್ದೇವು ಅಂತ ಹೇಳ್ತಾರ ನೋಡ್ರಿ, ಅದು ತಪ್ಪ. ಗಂಡ ಹೆಂಡತಿ ಇಬ್ರು ಇದ್ರು. ಗಂಡ ಹೆಂಡತಿ ಹೊಸದಾಗಿ ಲಗ್ನ ಆಗಿತ್ರಿ. ಮತ್ ಹೊಸದಾಗಿ ಆಗ್ತದ ಲಗ್ನ. ಹೊಸದಾಗಿ ಲಗ್ನ ಆಗಿತ್ತು. ಹಳ್ಯಾಗ ಮನಿ ತುಂಬಿಸ್ಕೋಬೇಕು. ಏನ್ ಅವ್ರ ಮನಿ ಖಾಲಿನೇ ಇರ್ತದೇನ್ರಿ? ಇವ ಹೋಗಿ ತುಂಬುತ್ತಾನ. ಹಳ್ಯಾಗ ಮನಿ ತುಂಬಿಸ್ಕೋಬೇಕಂತ ಹೇಳಿ ನಾನು ತುಂಬಿ ಬಂದವನೇ. ಹಳೆ ಆಗಿ ಹಳೆಯ ಮನಿ ತೊಳೆಯ ಹೊಡಿಗಳೆ ಹೆಗ್ಗಣಿದ್ದಂಗ ಹಳೆ ಹಂಗೆ ಕೆದರ್ತಾನ. ಮನೆ ತುಂಬಿಸ್ಕೋಬೇಕಂತ ಹೇಳಿ ಹೊಸದಾಗಿ ಲಗ್ನ ಆಗ್ಯದ. ಹಳ್ಯಾಗ ಕರ್ಸ್ಯಾರ ಅತ್ತಿ ಮೃಷ್ಟಾನ್ನ ಮಾಡ್ಯಾಳ ಅಡಿಗಿ. ಅಬ್ಬಾ ಬಾಬಾ ಬಾಬಾ ಬಾಬಾ, ಹೋಳಿಗಿ ಮಾಂಕೆ ಸೀಕಣಿ ನೋಡ್ರಿ, ಸಂಡಗಿ ಕುರುಡಿಗಿ ಹಪ್ಪಳ, ಆ ಹೋದ್ರ ಪ್ಲೇಸ್ ಶಾವ್ಗಿದ್ ಪಾಯಸ ಫಸ್ಟ್ ಅದೇ ಕೊಡ್ತಾರೆ. ಆಮೇಲೆ ಉಪ್ಪಿನಕಾಯಿ. ಯವ್ವ ಬಾಯ ನೀರೇ ಕಡಿತಾವ. ನಮ್ಮ ಗೌಡ್ರ ಮನ್ಯಾಗ ಉಪ್ಪಿನಕಾಯಿ ಎಂತ ಉಪ್ಪಿನಕಾಯಿ ರೀ. ಹ್ಮ್ ಇರ್ಲಿ. ಹಳ್ಯಾಗ ಕರ್ಸ್ಯಾರ ಒಂದು ರೂಮ. ಹಳೆಯನ್ ಸೊಲೆಕ್ ಎಲ್ಲ ಪಲಾಂಗ ಅದು ಶೃಂಗಾರ ಮಾಡಿ, ಆ ಮೃಷ್ಟಾನ್ನ ಮಾಡಿ ಊಟ ಮಾಡಿ ಗಂಡ ಹೆಂಡತಿ ಚಂದ ಇರ್ಲಿ ಪ್ರೇಮದಿಂದ ಅಂತೇಳಿ ರೂಮ್ನ್ಯಾಗ ಇವ ಊಟ ಮಾಡ್ಯಾನ್ರಿ. ಮೂವತ್ತು ಹೋಳಿಗೆ ಉಂಡನ್. ಎಸ್ರಿ ತಾಸ್ ಬಿಟ್ಟನೆ ಖಾಲಿ ಮಾಡ್ಯಾನ ಆಸಾಮಿ.
ಮೂವತ್ತು ಹೋಳಿಗೆ ಉಂಡಾನ, ಕಣಕದ ಅನ್ನ ಮಳಗ್ ಒಳಗ್ ಊಟ ಮಾಡ್ಯಾನ. ಹೋಗಿ ರೂಮ್ನ್ಯಾಗ ಕುಂತ ಸಮಾಧಾನ ಆಗಲ್ಲ ಐತ್ರಿ, ಜರ ವಾಕಿಂಗರೇ ಮಾಡ್ಬೇಕಂತೇಳಿ ಒಳಗ ಹೊರಗೆ ವಾಕಿಂಗ್ ಮಾಡ್ಲಕ್ ಹೋಗ್ಯಾನ. ಇಕ್ಕಿ ಏನ್ ಮಾಡ್ಯಾಳ ಹೆಣತಿ, ಗ್ಲಾಸ್ನ್ಯಾಗ ಹಾಲ್ ತಗೊಂಡು ರೂಮಿಗೆ ಬಂದ. ಬರತನ ಆಸಾಮಿ ಇಲ್ಲ. ಟೇಬಲ್ ಮ್ಯಾಲ ಗ್ಲಾಸ್ ಇಟ್ಟು ಮಂಚದ ಮ್ಯಾಲ ಕುಂತಳು. ಇವ ಹೊರಗೆ ಹೋಗಿದ್ ನೋಡ್ರಿ, ವಾಕಿಂಗ್ ಟಾಕಿಂಗ್. ಹ್ಮ್ ಹೊರಗೆ ಬಂದ, ಹೊರಗಿಂದ ಒಳಗೆ ಬರಕತ್ತಾನ. ಅಕ್ಕಿ ಏನಂದಳು, ಬರೋದ್ ಬರ್ತೀರಿ, ಜರ ಬಾಗಿಲು ಮುಂದಕ್ಕೆ ಮಾಡಿ ಚಿಲಕ ಹಾಕೊಂಡು ಬರ್ರಿ ಅಂದಳು. ಏಟ್ರ ಮಾತ್ರ ಇದು? ಅವ ಅಂದ, ಜಿದ್ದ ಜಿನಗಾನಿಗೆ ಮೂಲ ಅಂತಾರ ನೋಡ್ರಿ. ಅವ ಏನಂದ, ನಿಮ್ಮನಿ ಬಾಗಲ ನಾ ಮುಚ್ಚಿ ಕೊಂಡಿ ಹಾಕಿ ಬರ್ಲ್ಯಾ, ನಾ ಏನ್ ಹೆಂಡತಿ ಗುಲಾಮ್ ಅಂತ ತಿಳ್ಕೊಂಡೇನ್, ಏನ್ ತಿಳ್ಕೊಂಡಿ ನಾ ಅಂದ್ರ ಅಂದ. ಆಕಿ ಅಂದಳು, ಇದು ತವ್ರ ಮನಿ ಅದ, ನೋ ಅವಾಜ್ ನೋ ಸೌಂಡ್, ಗಪ್ ಆಗಿ ಮುಚ್ಚ ಬಾ ಅಂದ. ಏ ನಾ ಮುಚ್ಚಲ್ಲ ಮತ್ ಹೆಣ್ಮಕ್ಳಿಗೆ ಬಾಳ ಕಡಕ್ ಇರ್ತಾರ್ರಿ. ಏ ನೀ ಮುಚ್ಚ ಅಂದ, ಏ ನೀ ಮುಚ್ಚ, ಏ ನೀ ಮುಚ್ಚ, ನೀ ಮುಚ್ಚ, ಏ ಗಪ್ ನೀ ಗಪ್. ಹೊಸ್ದಾಗ ಲಗ್ನ ಆಗ್ಯಾದ್ರಿ, ಹಿಂಗ್ ಜಗಳ ಆಡ್ಕೋತ ಕುಂತಾವ. ನೀ ಗಪ್ ನೀ ಗಪ್. ಒಂದ್ ನಿರ್ಧಾರ ಮಾಡಿದ್ರು, ಯಾರು ಮಾತಾಡ್ತಾರ ಅವ್ರು ಮುಚ್ಚೋದು, ಯಾರು ಮಾತಾಡ್ತಾರ ಸುಮ್ ಕುಂಡ್ರದು, ನೀವು ಮಾತಾಡಿದ್ರೆ ನಿಮಗ್ ಮುಚ್ಚಕ್ ಹಸ್ತೀವಿ. ಗಪ್ ಮಾತಾಡೋದಿಲ್ಲ. ಇದೊಂದು ಮೂಲೆ ಕೂತ್ರಿ, ಇದೊಂದು ಮೂಲೆ ಕೂತು ಕಣ್ಣು ಬಿಟ್ಕೊಣ, ಎಡ್ಡು ಕಣ್ಣು ಪಿಳಿ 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 ಬಿಟ್ಕೋತ ಕುಂತಾವ್ರಿ. ಎದಕ್ಕ ಮಾತಾಡಿದ್ರೆ ಬಾಗಿಲು ಮುಚ್ಚಬೇಕು, ಸೋಲ್ಬೇಕಾಗ್ತದ. ನಾ ಯಾಕೆ ಸೋಲಿ, ನಂದದ ಇದು ತವ್ರ ಮನಿ ಅಂತ ಇಕ್ಕಿ ಇಕ್ಕಿನ ಮನಿಗೆ ಬಂದು ನಾ ಸೋಲ್ಯ, ನಂದು ರಾಜ ದರ್ಬಾರ್ ಮನಿ, ನಾ ಊರಿಗೆ ಸಾವ್ಕಾರ್. ಇವ ಎಡ್ಡು ಪಿಳಿ ಪಿಳಿ ಕಣ್ಣು ಬಿಟ್ಕೋತ ಕೂತಾವ್. ಎಲ್ಲಿ ತನ ಕುಂತಾವಂತೀರಿ, ಒಂದ್ ತಾಸ ಎರಡ್ ತಾಸ ಬೆಳಗನ ಕೂತಾವ್. ಅತ್ತಿ ನೋಡ್ದಳು, ತೆರೆದ ಬಾಗಿಲು ತೆರೆದಂಗೆ ಅದ, ಹಳೇನು ಹೊರಗೆ ಬಂದಿಲ್ಲ, ಮಗಳು ಹೊರಗೆ ಬಂದಿಲ್ಲ ಅಂತ ಹಣಿಕ್ ಹಾಕಿ ನೋಡ್ತಾಳ. ಇದು ಹಿಂಗ ಎಡ್ಡು ಕೂತಾವ್. ಒಳಗ್ ಹೋದಳು, ಮಗಳ ಯಾಕ ಮಾತಾಡು, ಯಾಕ ಮಾತಾಡಲಾಗಿದಿ? ಬರೀ ಇದು ಕಣ್ಣು ಪಿಳಿ ಪಿಳಿ ಬಿಡ್ತಾವ.
ಹಳೆ ದೇವ್ರು ನೀವರೇ ಮಾತಾಡ್ರಿ. ಎಡ್ಡು ಮಾತಾಡಲ್ಲಾಗ್ಯಾವ, ಕಣ್ಣರೆ ಪಿಳಿ ಪಿಳಿ ಬಿಡ್ತಾವ. ಅಕ್ಕಿ ಏನಂದಳು, ಹಸಿ ಮೈ ಮೇಲ್ ತಿರ್ಗ್ಯಾಡ್ಬ್ಯಾಡ ಬಂದಿನ್ರಿ ಯವ್ವ, ಇವಕ್ ದೇವ್ ಬಡ್ದದ ಬರ್ರೇ ಅಕ್ಕ. ಇಟ್ಟೇ ಬೇಕು ಹೆಣ್ಮಕ್ಳಿಗೆ. ಅವು ಓಡ್ಕೋತ ಬಂದುರಪ್ಪ, ನೀ ಬಾ ನಾ ಬಾ, ಯವ್ವ ಗೊತ್ತಿಲ್ಲೇನು ಯವ್ವ, ಏ ಯವ್ವ ಬರ್ರಿ ಯವ್ವ ನೋಡ್ಬ ಯವ್ವ ದೆವ್ ಬಡ್ದತ್ ಯವ್ವ. ಇಡೀ ಎಲ್ಲ ಮಂದಿ ಕುಂತು ಬಂದ್ರು, ಯಾರು ಮಾತಾಡಿಸಿದ್ರು ಮಾತಾಡಲಾಗ್ಯಾವ. ಅವಾಗ ಆ ಊರಾಗ ಹನುಮಂತಣ್ಣವ್ರು, ಹನುಮಂತಣ್ಣ ಭಾಳ ಸ್ಟ್ರಾಂಗ್ ಅನು, ನಾ ಮಾತಾಡಿಸ್ತೀನಿ ಅಂದ್ರ ಅವ್ರು. ಹನುಮಂತಣ್ಣ ಏನಂದ, ಸರಿ ನಾ ಮಾತಾಡಿಸ್ತೀನಿ. ಹೋಗಿ ಕಿವ್ಯಾಗ ಹೇಳಿದ್ರು ಇವ್ರು, ಸುಮ್ಕೊಂಡ್ರಲ್ಲಿ ಭಾರಿ ಬೆರಿಕಿ, ಒಂದ್ ಲಕ್ಷ ರೂಪಾಯಿ ಆಗ್ಯದ ಬಂಗಾರ, ಒಂದ್ ತೊಲಿ ಬಂಗಾರ ಇಸ್ಬಿಡ್ತೀನಿ ಮಾತಾಡೋ ಯಪ್ಪ. ಯಾಕೆ ಗಪ್ಪಾಗಿದಿ, ಮನೆ ಹಳೆ ದೇವ್ರು ನೀವು, ಹಳೆಯ ದೇವ್ರು ಮಾತಾಡು. ಒಂದು ಲಕ್ಷ ರೂಪಾಯಿ ಆಗ್ಯದ ಒಂದ್ ತೊಲಿಗೆ, ಒಂದ್ ತೊಲಿ ಬಂಗಾರ ಇಸ್ಬಿಡ್ತೀನಿ ಮಾತಾಡು. ಕಡಿನೆ ಕೂತದ ಶಟ್ಕೊಂಡು. ಹಿಂಗಾದ್ರೆ ಬಗೆಹರಲ್ಲ ತಿಳಿ ಒಂದು ರಾಡ್ ತಗೊಂಡ ಅಣ್ಣ, ಕಬ್ಬಿಣ ರಾಡ್. ಹನುಮಂತಣ್ಣ ರಾಡ್ ತಗೊಂಡ, ಒಯ್ದು ಒಲೆಯಾಗಿಟ್ಟ, ಕೆಂಪಗ ಕಾಸದ. ಇಲ್ಲಿಂದ ಇಲ್ಲಿ ಬರಿ ಕೊಡ್ತೀನಿ ನೋಡಮ್ಮ ಹ್ಯಾಂಗ್ ಮಾತಾಡಲ್ಲ. ಮತ್ತು ಕೆಂಪಗ ಕಾಸ್ಕೊಂಡು ಒಲೆ ಕಾಸ್ಕೊಂಡು ಬಂದ. ಬಂದ ಅತ್ತಿ ಕೇಳ್ದ, ಮೊದಲು ಯಾರಿಗೆ ಬರಿ ಕೊಡ್ಲಿ? ಅತ್ತೇನಂದಳು, ಹಳೆ ಕೊಡು ಅಯ್ಯಪ್ಪ, ಹಳೆಯಾಗ ಸತ್ರ ಹಳೆಯಲ್ಲೇ ಸಾಯಬೇಕ, ಎಷ್ಟು ಜೀವ ಮಗಳ ಮ್ಯಾಲ. ಹಳೆ ಕೊಡು ಅಯ್ಯಪ್ಪ ಅಂದಳು ಅತ್ತಿ. ಈ ರಾಡ್ ಕಾಸ್ಕೊಂಡು ಹೋಯ್ದು, ಮಾತಾಡಪ್ಪ, ಯಾಕೆ ಗಪ್ ಕೂತಿದಿ, ಮಾತಾಡು, ಇಲ್ಲ ಅಂದ್ರೆ ಇಲ್ಲಿ ತನ ಇರ್ಬಾರ್ದು. ಹಿಂಗೆ ಕೂತು ಇಲ್ಲಿಂದ ಇಲ್ಲಿ ತನ ಬರಿ ಕೊಟ್ರ ಪಿಟ್ಟಲ್ಲಿಲ್ಲ ಮಗ. ಹನುಮಂತಣ್ಣಂದ ಇದ್ದರು ಇರ್ಬೇಕಪ್ಪ ಬಹಾದೂರ್ ಹಳೆ ಆ ಚನ್ವೀರ್ ನಗರಕ್ಕ. ಇಲ್ಲಿಂದ ಇಲ್ಲಿಗೆ ಬರಿ ಕೊಟ್ರು ಮಾತಾಡ್ಲಿಲ್ಲಲ್ಲ. ಮತ್ತೊಯ್ದು ಕೆಂಪು ಕಾಸು, ಮತ್ ಮಗಳಿ ಆಕಿ ಕೆಂಪಗ್ ನೋಡಿದಳು, ಒಳಗೆ ಹಿಂಗೆ ಮಾಡ್ತಳು, ಯವ್ವ ಹ್ಯಾಂಗ್ ಮಾಡಿ ಮನಸ್ಸಿನಾಗೆ, ಯವ್ವ ಹ್ಯಾಂಗ್ ಹ್ಯಾಂಗ್ ಮಾಡ್ತಿ, ಬರಿ ಕೊಡ್ತಾನೀಗ ಬಂದ. ನೀಯಾರೇ ಮಾತಾಡೆ ಯವ್ವ, ಮಗಳಿದ್ದಿ ಮನಿ ಮಗಳು, ಹಿಂಗ್ ಮಾಡಿ ಹಿಂಗ್ ಹಚ್ಚದ್ರಾಗೆ ಏ ಯವ್ವ ಅಂದಳ್ರಿ. ಇದು ಬಾಜು ಕೂತ್ ಗಂಡೇನಂತ ಮುಚ್ಚ ಬಾಗಲ್ ಅಂತತ್ರಿ, ಮಧ್ಯಾಹ್ನ ಆಗ್ಯದ, ಈಗ ಮುಚ್ಚ ಏನ್ ಮಾಡ್ತಾವೇನು? ಯಾಕೆ ಹೇಳ್ತೀನಿ ಅಂದ್ರೆ ಜಿದ್ದ ಜಿನಗಾನಿ ಮೂಲ.